ಹೋರಿ ಗುಣದಾವ ಒಂದು ಹಾಡಿನ ಖ್ಯಾತಿಯ ಉತ್ತರ ಕರ್ನಾಟಕದ ಜನಪದ ಗಾಯಕಿ ಯು ಕೆ
ಅವನಾಗುತ್ತ. ಹಾ, ಬಾಳ ಹೊಗಳಬೇಡ, ಬಾಳ ಜಿಗಿದಾಡ್ತಾಳಾಕಿ.
U K singer Lakshmi Vijayapura ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆಯನ್ನ ಕೇಳಿ.
ಮೊದಲೇ ಈಗ ಕಾಲ್ ನೆಲಕ್ ನಿಲ್ಲರು ಅಲ್ವಾಕಿವ, ಇನ್ ಬಾಳ ಹೊಗಳಬೇಡ. ಏಯ್, ಇನ್ ಅಂತರ ಹಾರಿ ಹೋಗ್ಕಳಾಕಿ ಇನ್ ಬಿಜಾಪುರ ತಕ.
ಏ ಇಲ್ಲ ಇಲ್ಲ, ನಾನಲ್ಲ. ಹೆಂಗಿದ್ರಿಪ್ಪ? ಇವತ್ತೇ ನಂದೇನ್ ಪಾಳೆ ಬರ್ಲ ಅನ್ಕೊಂಡಿದ್ದೆ, ಮೋಸ್ಟ್ಲಿ ಕೊಟ್ರಿ ಇವತ್ತ.
ಏ ಹೌದು, ಏನ್ ನಾಚಿಕೆಟ್ ಜನ್ಮ ನಿಮ್ಮ ನಿಂದು.
ಯಾಕಪ್ಪ ಆರಾಮದಿರಿಲ್ಲ ನಮ್ಮ ಅಣ್ಣ ತಮ್ರು?
ಪಾಳೆ ಹೇಗ್ ಬಿಟ್ರ ನಿಂದು?
ಹೆಂಗಿದ್ರಿ ಅಣ್ಣ?
ಅವ್ರು ಕೇಳಿಸ್ವಲ್ತಂತ ಅಣ್ಣ, ನಾನು
ಹೆಂಗಿದ್ರಿ ತಮ್ಮ?
ಕೇಳ್ಸಾಕತ್ತಿಲ್ಲ ಅವ್ರಿಗೆ. ಗಲ್ಗಲಿ ಮಾಮಗಳು ಅನ್ಬೇಕು ಅವ್ರಿಗೆ.
ಹೆಂಗಿದ್ರಿ ಮಾವ? ಹಾ, ಯಾರು ಚಪ್ಪಾಳೆ ಹೊಡಿತೀವಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನೋಡೋಣ, ಹೆಂಗ್ ಕೊಡ್ತೀರಿ
ಎದಕ್ಕ ಎದಕ್ಕ ಏ ಎದಕ್ಕ ಏ ನಿಮ್ಮ ಅವನು ಎದಕ್ಕ
ಅಂದ್ರ ಖುಷಿಗೆ ಬಂದಿವಲ್ಲ.
ಏನ್ ಖುಷಿ ನೀ ಹಂಗ ಬಂದೇನ?
ನಮ್ ಹೆಣ್ಮಕ್ಳು ಅದಾರ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಯಾರಿಗೆ ಕೇಳಾಕತ್ತೆ?
ಓಕೆ,
ಅಲ್ಲಿ ಆ ಕಡೆ ನಿಮ್ದು ಏನಿದ್ರು ಆ ಕಡೆ ಅಕ್ಕಗಳ ಮ್ಯಾಳ ಅವ್ವಗಳ ಮ್ಯಾಳ.
ಹಾ, ಈ ಕಡೆ ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡ, ಯಾರು ಚಪ್ಪಾಳೆ ಹೊಡಿತೀರ್ ನೋಡು, ಆ ದೇವ್ರ ನಿಮ್ಗೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು,
ಏ ನಿಮ್ಮ ಅವನ ಅರ್ಧ ಅರ್ಧ ಮಾತಾಡ್ಬೇಕು, ಮಾತಾಡಕ್ ಹೋಗ್ಬೇಡ. ನಾವು ಹುಟ್ಟುವಾಗನ ಎಲ್ಲ ಪಡ್ಕೊಂಡ ಬಂದ ಮಕ್ಕಳು ನಾವು.
ಹೌದಲ್ಲ? ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಅವನ ಅವನು ಸತ್ರು ಸರಿ ಇರ್ತಾವ, ಯಾರು ಚಪ್ಪಾಳೆ ಹೊಡಿಬೇಡ್ರಿ. ಅವನು ಅವನ ಲವರ್ಗಳೆಲ್ಲ ಸಾಯಿಲ್ಲ. ಅವನು ಅವ್ನ ಮತ್ತೆ ಹೊಸವರೇ ಬರ್ತಾವ.
ಏ ನಿಮ್ಗೋಸ್ಕರ ಉಪವಾಸ ಬಿಡ್ತೀವಿ ನಾವು, ಉಪವಾಸ ಮಾಡ್ತೀವಿ ಗೊತ್ತೈತೇನಾ?
ಎರಡು ದೇವ್ರಿಗೆ ಮಾಡಿದ್ಯವ?
ಏ ನಿಮ್ಗೋಸ್ಕರ ಎಷ್ಟು ಸಫರ್ ಆಗ್ತೀವಿ, ದಿನ ಮನ್ಯಾಗ ಅಳ್ಕೋತ್ ಕೂಡ್ತೀವಿ ಗೊತ್ತೈತೇನ ನಾವು ನಿಮ್ ಸಲುವಾಗಿ
ಯಾರ ಸಲುವಾಗಿ? ನಿಮ್ಮ ಸಲುವಾಗಿ ಅನ್ನೋದ್ರಾಗ ಬ್ಯಾರೆ, ನಿನ್ನ ಸಲುವಾಗಿ ಅನ್ನೋದ್ರಾಗ ಬ್ಯಾರೆ.
ಅಲ್ಲ, ಹುಡುಗರ್ಗೋಸ್ಕರ ಗೊತ್ತೈತಿ.
ಯಾವ ಎಷ್ಟೆಷ್ಟು ಮಂದಿ ಹುಡುಗರ ಅವ್ರು, ಎಷ್ಟು ಮಂದಿ ಇದಾರು?
ನಮ್ದೆಲ್ಲ ಮನ್ಸ್ ಮನ್ಸ್ ಒಂದೇ ಮನಸ್ಸು, ನಾವು ನಿಮ್ಮಂಗ ಇಪ್ಪತ್ತೆಂಟು ಮನಸ್ಸಲ್ಲ ನಮ್ದು.
ನಾ ಏನ್ ಹೇಳಿಲ್ವಾ ಹುಡುಗರ ಸಲುವಾಗಿ ಅಂತ? ಹುಡುಗರ ಸಲುವಾಗಿ ಅನ್ಬೇಕು ನೀ.
ಏ ಇಲ್ಲ ಇಲ್ಲ, ಇವರೆಲ್ಲ ನಮ್ಮ ಅಣ್ಣತಮ್ರ ಇದ್ದಂಗ. ಒಂದ್ಸಲ ನಮ್ಮ ಅಣ್ಣತಮ್ರ ಜೋರಾಗಿ
ಅಲ್ಲಿ ಕೈ ನೋಡವ್, ಎಷ್ಟು ವಯಸ್ಸು ಏ ನಿನಗ, ಹೆಂಗ್ ಹೆಂಗ್ ಮಾಡ್ತಿಲ್ಲ ನೀನು? ನೋಡಿ ನೀನು ಡ್ರೆಸ್ ನಿಲಿವ. ಹಾ, ಆ ಕಡೆ ಗಣಪತಿಗೆ ಜಾಗಿಲ್ಲ, ನಿಂದ ಏನ್ ನಡ್ದೈತಿ ಇಲ್ಲಿ?
ಹಾಡೋಣ. ಹಾ,
ಯಾವುದು ಇಲ್ಲಿ ಇಲ್ಲಿ ಅದನ್ನ ಇಲ್ಲಿ ನೋಡು.
ಅದು ಗೊತ್ತಲ್ಲ ಎಲ್ಲರೂ ನೋಡ್ರಿ, ಜನಪದ ಎಲ್ಲರೂ ಹುಡುಗಿಯರ್ಗೋಸ್ಕರ ಬರ್ದಾರ ಹೌದಲ್ಲ? ನಾನು ಡಿಫ್ರೆಂಟ್ ಆಗಿ ನಾವು ಹುಡುಗರ್ಗೋಸ್ಕರ ಬರ್ದೇನಿ
ಏನಂತ ಬಾರ್ದಿವಿ?
ಗೊತ್ತದು ನಿನ್ಗೂ ಕೇಳಿ, ನೀನು ನೀನು ಕೇಳ್ಕೊಂಡಿ.
ನಾ ಕೇಳಿಲ್ವಾ, ನೀ ಹೇಳ ನಿನ್ ಬಾಯ್ಲಿ.
ಅದ್ ಯಾವ್ದು ಗೊತ್ತಾ? ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ,
ಹಾ, ಓಕೆ ಓಕೆ ಓಕೆ, ಇನ್ನೊಮ್ಮೆ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ, ಇನ್ನೊಮ್ಮೆ ಇನ್ನೊಮ್ಮೆ, ಒನ್ಸ್ ಮೋರ್, ಅಪೇಕ್ಷೆ ಮೇರೆಗೆ ಇನ್ನೊಮ್ಮೆ.
ಏ ನಿಮ್ಗೆ ಹೊಗಳಕತ್ತಿಲ್ಲ, ಭಯಾಕತ್ತೀನಿ.
ಅದನ್ನ ಹೇಳು, ನಿಮ್ಮವನ್ ಹೇಳು.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಹಳ್ಳ ಹಿಡಿಸಾವ.
ಹಾ, ಈಗ ಗೊತ್ತಾಯ್ತು ನೋಡಿ ನಿನಗ, ಆಕಳು ಮಾರ್ಯಾವಿದ್ರ ಮಕ್ಕಳಾಗಂಗಿಲ್ಲ, ಓರಿ ಗುಣದಾಗಿದ್ರ ಮಕ್ಕಳು. ಹಾ, ಓಕೆ ಓಕೆ, ಹಾಡು ಹಾಡು, ಅದೇ ಹಾಡು.
ಏ ನಿಮ್ಗೇನ್ ಬಾಳ್ ಹೊಗಳಿಲ್ಲ ನಾನು, ಬಾಳ್ ಅಲ್ಲ ಬಾಳ್ ಖುಷಿ ಪಡ್ಬೇಡ್ರಿ.
ಇಲ್ಲ, ಹೊಗಳರ ಹೊಗಳು, ಹೊಗಳರ ಹೊಗಳ ಅವನು.
ನಮ್ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ, ಹೊಳಿ ಬಂದ ಕಾರಣ.
ಏ ಇಲ್ಲ ಇಲ್ಲ, ನಾವು ಲೇಡಿ ಟೈಗರ್ಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ. ಹಾ ಬರ್ಲ. ಓಕೆ
ಅವ್ರ ಚಪ್ಪಾಳೆ ಹೊಡ್ಯಾಕ ನೀ ಯಾಕೆ ಹೇ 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 ಮಾಡ್ತಿ? ಈಗ ನಾ ಏನೂ ಹೇಳಂಗಿಲ್ಲ.
ಹಾಗಲ್ಲ. ಹಾ
ಅಣ್ಣಗಳ ಮ್ಯಾಲ ವಿತ್ತ ಹೊಲಸಾಲ ಹುಳಿಗೋಳ ಹಚ್ಚ ತಾಕತ್ ನಿಮ್ಮ ಅವನು
ಆ ಬರ್ಲಿ, ನಾವು ಒಂದ್ಸಲ ಲೇಡಿ ಟೈಗರ್ಸ್ ಜೋರಾಗಿ ಸೌಂಡ್ ಬರ್ಬೇಕು.
ದಾಟಂಗಿಲ್ಲ ತಗೊಂಡಿ, ಬ್ರಿಡ್ಜ್ ದಾಟಂಗಿಲ್ಲ ನೀ, ಗಲಗಲಿ ಪೋಲೆ ದಾಟಂಗಿಲ್ಲ ತಗೊಂಡಿ.
ಯಾಕೆ ದಾಟಂಗಿಲ್ಲ? ನನ್ನ ಕಾಪಾಡಕ ಅಲ್ಲ, ನನ್ನನ್ನು ಕಾಪಾಡಕ ನಮ್ ಹೆಣ್ಮಕ್ಳು ಅದಾರ, ನಿನ್ನನ್ ಕಾಪಾಡಕ?
ಅವ್ರು ನೀವು ಅವ್ರ ಮನೆ ಕರ್ಕೊಂಡು ಹೋಗಾರನ್ ಕೇಳಿ ನಿನ್ನ
ಹಾ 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 ಹ್ಮ್
ಜಗಳ ಹತ್ತಾವ ಮನ್ಯಾಗ ಹೇಳ್ತನ ಕೇಳ್ರಿ, ಅವ್ವಾಗೋಳ್ರಿ ಅಕ್ಕಾಗೋಳ್ರಿ.
ಅಲ್ಲ, ನಮ್ಮನೆ
ಚಂದನ ಸಂಸಾರ ಇತ್ತು, ಈ ಕೇಳಕಿನ ಕರ್ಕೊಂಡ್ ಬಂದೇವ ನನ್ನ ಗಂಡ ಬ್ಯಾಡ ಹೇಳೋದ್ ಕೇಳಿ ಸುಮ್ ಹಿಂಗ್ ಸಿಗದ ಬಂದೀನಿ, ಮನ ಕರ್ಕೊಂಡ್ ಕಾರ್ನಾಗ ಹಿಂಗ ಹೋಗ್ಬಿಡು.
ನಮ್ಮ ಮನಿ ಮಗಳದಾಳ ಅಂತ ಹೇಳ್ರಿ ನೀವು.
ಏ ಯಾರು ಒಪ್ಪಂಗಿಲ್ಲ ಅವ್ನ ಅವ್ನ ಹಾಡಿ ಊರು ಸೊಸಿ ಅಂದ್ಬಿಡು ಹೋಲೆತ್ತಾಗ.
ಹಾ ಏ ಇಲ್ಲ ಇಲ್ಲ, ಹಾ ನಮ್ಮ ಮನಿ ಮಗಳದ ಅಂತ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನಮ್ ತಾಯಂದ್ರು.
ಯಾರು ಹೊಡ್ಯಂಗಿಲ್ಲ, ಸೊಸಿ ಅಂದ್ರೆ ಹೊಡಿತಾರ ನೋಡು. ಆ ಲಕ್ಷ್ಮಿ ಬಿಜಾಪುರ ಬಂದಾಳ, ಈ ಊರು ಸೊಸಿ ಅದಾಳ, ಕರುಣೆ ದಯ ಮಮಕಾರ ಧರ್ಮ ಹಿಡ್ದು ಒಂದ್ಸಲ ಎಲ್ಲಾ ಹುಡುಗರು ಚಪ್ಪಾಳೆ.
ಏ ಇಲ್ಲ ಇಲ್ಲ,
ಸ್ವಾರ್ಥಕ ಆತಾವ ನಾವು ಇತ್ತು ಇತ್ತಾಗ ಬಂದಕ್ ನೀನು
ಇರ್ಲಿ ಇರ್ಲಿ, ನಮ್ಮ ಅಣ್ಣತಮ್ರು. ಹಾ ಅಕ್ಕ ಬಂದಾಳ ಅಂತ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಟ್ರ.
ಅಕ್ಕಲ್ಲ ಅಕ್ಕಲ್ಲ ಅಕ್ಕನ ಮಗಳನ್ನು ನಿನ್ನವನು.
ಏ ನಿಜ ಹೇಳ್ರಿ ನೀವು, ನಿಮ್ಮ ನಿಮ್ಮ ಅಕ್ಕ ಅಲ್ಲ ನಾನು.
ಏ ಈ ಮುಂದಿನ ಹಾಡಿವ, ನಾವೇ ಬೇಸರ ಆಗಬಾರ್ದು ಊರಿಗೆ. ಆ ಹಾ ಹಾ.